ಮೇಡಮ್ ನಮಸ್ತೆ ಮೇಡಮ್ ನಿಮ್ಮ ಹೆಸ್ರೇನು ಮೇಡಮ್ ರೂಪಾ ಅಂತ ಮೇಡಮ್ ನಿಮಗೆ ಏನು ಜನನ ಮರಣ ಪ್ರಮಾಣ ಪತ್ರ ನಿಮ್ಮ ನಿಮ್ಮ ಇದ್ರೆ ಬರುತ್ತಾ ನಿಮ್ಮ ವ್ಯಾಪ್ತಿಗೆ ಬರುತ್ತೆ ಹೌದು ಒಂದು ಜನ ಪ್ರಮಾಣ ಪ್ರಮಾಣ ಪತ್ರ ತಗೊಳಕ್ಕೆ ಎಷ್ಟು ದುಡ್ಡು ತಗೊ ದುಡ್ಡು ತಗೊಳ್ತೀರಾ ಹ್ಞೂ ಕೋಟಾಟ್ರ ಫೀಸ್ ಎಷ್ಟು ಓಕೆ ನಾನ್ನೂರು ರೂಪಾಯಿ ನೀವೆಷ್ಟು ತೊಗೊಂಡಿದ್ದೀರಾ ಏನು ಜನನ ಪ್ರಮಾಣ ಪತ್ರಕ್ಕೆ ಐವತ್ತು ರೂಪಾಯಿ ಅಷ್ಟೇ ತಗೊಂಡಿರೋ ನೀವು ಇವಾಗ ನಾವು ರೆಕಾರ್ಡ್ಸ್ ತೋರ್ಸಿದ್ರೆ ಸಾವಿರದ ಇನ್ನೂರು ರೂಪಾಯಿ ತಗೊಂಡಿದ್ದೀರಾ ಸಾವಿರದ ನಾನ್ನೂರು ರೂಪಾಯಿ ತಗೊಂಡಿದೀರಾ ನೀವ್ಯಾಕೆ ಸಾವಿರದ ನಾನ್ನೂರು ತಗೊಂಡ್ರಿ ಫೋನ್ ಪೇನೆ ನಿಮ್ಮ ನಿಮ್ ನಂಬರ್ಗೆ ಅದು ವಾಪಸ್ ಹಾಕಿ ಮೇಡಮ್ ಇವಾಗ ಅದೇ ನಂಬರ್ಗೆ ವಾಪಸ್ ಹಾಕಿ ಇವಾಗ ಹಾಕಿ ಇವಾಗ ಬೇಗ ನಮ್ಮ ಮುಂದೆ ಹಾಕ್ಬಿಡಿ ಏನ್ ಮೇಡಮ್ ಯಾರಾದ್ರೂ ಗೊತ್ತಿಲ್ದರೊ ಬಂದು ಏನ್ ಮಾಡ್ತೀರಾ ನೀವ್ ಹೆಣ್ಮಕ್ಳು ಅಂತ ನಿಮ್ಮನ್ನು ಬಿಡೋಕ್ಕೂ ಆಗೋಲ್ಲ ನೀವೇ ಜಾಸ್ತಿ ದುಡ್ಡು ತಗೊಳ್ತೀರಾ ಅಧಿಕಾರಿಗಳೇ ಹಂಗೆ ನೀವು ಐಡಿ ಕಾರ್ಡ್ ಅಲ್ಲಿ ಐಡಿ ಕಾರ್ಡ್ ಹಾಕ್ಬೇಕು ನೀವು ಸರ್ಕಾರಿ ಅಧಿಕಾರಿಗಳು ಮತ್ತೆ ಇಲ್ಲಿ ಬಂದ ಎಷ್ಟು ದಿನ ಆಯ್ತು ನೀವು ಎರಡ್ ಆಯ್ತು ಆವಾಗ್ಲೇ ನೀವು ಸಾವಿರದ ನಾನೂ ರೂಪಾಯಿ ಎಷ್ಟು ತಗೊತೀರಾ ಮಿನಿಮಮ್ ಎಷ್ಟ್ ಅದು ತಿಂಗಳಿಗೆ ನೀವು ಕಳ್ಸಿರೋದಂತೂ ನಿಜನ ತಾನೆ ಒಪ್ಕೊಳ್ಳಿ ಕಳ್ಸಿರೋದಂತೂ ನಿಜ ತಾನೆ ಮೇಡಮ್ ಕಳ್ಸಿರೋದಂತೂ ನಿಜ ತಾನೆ ಆಯ್ತು ಅಲ್ಲ ಆಯ್ತು ಅಲ್ಲ ಕಳ್ಸಿರೋದಂತೂ ನಿಜ ತಾನೆ ನಿಮ್ಗೆ ಯಾಕೆ ತಗೊಂಡ್ರಿ ಯಾವ ತಗೊಂಡ್ರಿ ಯಾವ್ದು ಆಧಾರದ ಮೇಲೆ ತಗೊಂಡ್ರಿ ಹಳೇದೇನ್ರಿ ಮೇಡಮ್ ಸರಿ ಆಯ್ತು ರಿಸಿಪ್ಟ್ ಕೊಟ್ರಿ ಅವಾಗ್ಲಿ ಅದಕ್ಕೆ ಸಾವಿರದ ನಾನೂರು ರೂಪಾಯಿ ರಿಸಿಪ್ಟ್ ಕೊಡ್ತೀರಿ ಇವಾಗ್ಲೇ ಏನಂತ ಯಾಕೆ ತಗೊಂಡ್ರಿ ಏನ್ ಪ್ರಪೋಸ್ ಕೋಸ್ಕರ ತಗೊಂಡ್ರಿ ಸರಿ ಇವರು ಮೇಲಿನ ಅಧಿಕಾರಿಗಳು ಸರ್ ಒಂದ್ ನಿಮಿಷ ಬನ್ನಿ ಒಂದು ಜನನ ಮರಣ ಪತ್ರಕ್ಕೆ ಎಷ್ಟು ತಗೊಳ್ತೀರಾ ಸರ್ ನೀವು ಸರಿ ನಿಮ್ಮ ನಿಮ್ಮ ಅಂಡರ್ ಅಲ್ಲಿ ಎಷ್ಟು ಅಂಡರ್ ಅವ್ರು ಬರ್ತಾರೆ ನಿಮಗೆ ಗಮನಕ್ಕೆ ಇಲ್ಲದೆ ಇದ್ ನಡೆದಿರಲ್ಲ ಆಯ್ತಾ ಏನಕ್ಕೆ ನಾಲ್ನೂರು ಸರ್ ಅಂತಿಮ ಯಾರು ಸಿಗ್ನೇಚರ್ ಅಕ್ಕ ನೀವ ಇವರ ನೀವ್ ನೀವೇ ತಾನೆ ಇವ್ರ ಮೇಲಿನ ಅಧಿಕಾರಿಗಳು ವರದಿ ಮಾಡಲ್ಲ ಅಂದ್ರೆ ನಿಮ್ಗೆ ಹೋದ್ ಎಷ್ಟು ಎಷ್ಟು ಕೊಡ್ತಾರೆ ಹೋಗ್ಲಿ ತಿಂಗಳ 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 ಎಷ್ಟು ಕೊಡ್ತಾರೆ ಮತ್ತೆ ನೀವ್ ಹೆಂಗ್ ಇಸ್ಕೊಂಡ್ರಿ ನೀವು ಮತ್ತೆ ಏನಕ್ ಈಗ ಐನೂರ್ ರೂಪಾಯಿ ಇನ್ನೂ ಸಾವಿರದ ಬ್ಯಾಂಕ್ ಏನಕ ಅಲ್ಲ ಅವ ಬಂದಿದ್ನ ಖಜಾನೆ ಜಮಾ ಮಾಡ್ತಾರೆ ಹಾ ಎಲ್ಲಾ ಅವರೇ ರೋಡ್ ಇದ್ರು ಇಂಡಿಪೆಂಡೆ ಅವ್ರಿಗೆ ಕೊಟ್ಟಿ ಜಮಾ ಮಾಡ್ತಂದಿದ್ದು ಅವ್ರಿಗೆ ಕೊಟ್ಟಿ ಸರಿ ತಿಂಗ್ಳ್ದಲ್ಲಿ ಎಷ್ಟು ಬರುತ್ತೆ ಏ ಜನನ ಪ್ರಮಾಣ ಪತ್ರ ಅವ ಮಾಣ ಎಷ್ಟ್ ಬರುತ್ತೆ ನಿಮ್ಗೆ ಅಂದಾಜು ಹದಿನೈದ್ ಸಾವಿರ ಜನ ಪ್ರಮಾಣ ಪವರ ಅರ್ಜಿಗಳು ಬರುತ್ತೆ ಅಂದ್ರೆ ಎಷ್ಟು ಅರ್ಜಿಗಳು ಬರುತ್ತೆ ಎಷ್ಟು ಬರ್ಬೋದು ಅರ್ಜಿ ಅಂದ್ರೆ ನೀವು ಒಂದುವರ್ ಸಾವಿರ ತಗೊಂಡ್ರೆ ಒಬ್ಬರ ಹತ್ರ ಎಷ್ಟಾಗುತ್ತೆ ಚಿಲ್ಲರೆ ಆಗುತ್ತೆ ಸಂಬಳ ಸಂಬಳ ಒಂದ್ ಸಾವಿರ ಸಂಬಳ ಇದೊಂದು ನಲವತ್ತೈದು ಸಾವಿರ ಎಕ್ಸ್ಟ್ರಾ ಕೇಂದ್ರ ಅಂದ್ರೆ ಒಂದ್ ಲಕ್ಷ ಎಷ್ಟು ಸಂಬಳ ಮೇಡಮ್ ನಿಮ್ಗೆ ಸಂಬಳ ಎಷ್ಟು ಸಂಬಳ ಹೇಳ್ರಿ ತರ್ಟಿ ತೌಸಂಡ್ ಇದೊಂದು ನಲವತ್ತೈದು ಸಾವಿರ ಎಪ್ಪತ್ತೈದು ಸಾವಿರ ಮತ್ತೆ ಇವಾಗ ನಮ್ ಮುಂದೆನೇ ಆಯ್ತಲ್ಲ ಕಣ್ಮಂದೇನೆ ಐತಲ್ಲ ಇವ ನೀವೇ ಜವಾಬ್ದಾರ ಸರ್ ಇವ್ರ ಮೇಲೆ ಏನ್ ಆಕ್ಷನ್ ತಗೊಳ್ತೀರಾ ನೀವೇ ಸುಮೋಟೋ ತಗೋಬೇಕು ನೀವೇ ನಾವ್ ಕಂಪ್ಲೇಂಟ್ ಎಲ್ಲ ಮಾಡಲ್ಲ ಇದಕ್ಕೆಲ್ಲ ಇವರು ಕಾನೂನು ಅವ್ರು ತಗೊಂತಾರೆ ಮತ್ತೆ ನೀವ್ ತಗೊಳಿಲ್ಲ ಅಂದ್ರೆ ಇವ್ರು ತಗೊಂತಾರೆ ನಾವ್ ನಿಮ್ ಮೇಲೆ ಆಕ್ಷನ್ ತಗೊಳೋದು ಅವರು ಹೆಣ್ಮಕ್ ನಾವ್ ಇದ್ ಮಾಡಕ್ಕೂ ಆಗಲ್ಲ ನೀವು ಸುಮ ನಿಮ್ಮ ನಿಮ್ಮ ಕೇಸ್ ಆಗ್ತಿದ್ರು ನೀವು ಬಾಗಿದಾರು ಅಂತ ಇದಾಗ್ತಿರ ಅಷ್ಟೇ ಪ್ರೂವ್ ಮಾಡ ಈಗ ಇವಾಗ ತೋರಿಸಲ್ಲ ಅಧಿಕಾರಿಗಳಲ್ಲೇ ಸಾಹೇಬಾ ಏನ್ ಸಾಯೇಬ ಯಾರೀ ಸಾಹೇಬರು ನೀವೇ ಸಾಯಬ್ರಿಗೆ ಹೆಸರು ಇಲ್ವಾ ಅವ್ರ ಹೆಸರು ಇಲ್ವಾ ಅವ್ರ ಡೆಸಿಗ್ನೇಷನ್ ಇಲ್ವಾ ಅವ್ರದೇನಿಲ್ವಾ ಏನ್ ಸಾಹೇಬರು ಕಮಿಷನರ್ ಹಾಳ ಕೊಡೋದು ನಿಮ್ಗೆ ಸಂಬಳ ಕೊಡ್ತಾರ ನಾವು ಸರಿನಾ ಪ್ರಜಾಪ್ರಭುತ್ವ ನಿನ್ ಯಾರು ಕೊಡ್ತಾ ಇರೋದು ನಾನ್ ಕಟ್ಟ ತೆರಿಗೆ ನಿಮ್ ಸಂಬಳ ಬರ್ತಾರ ನೀವು ನಮ್ಮ ಹತ್ರನೇ ಲೂಟಿ ಮಾಡ್ತಿರಲ್ಲ ಮತ್ತೆ ಬರುತ್ತದಲ್ಲ ಸಂಬಳ ಮತ್ತೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕಲ್ಲ ನೀವೆಲ್ಲ ಅದಕ್ಕೆ ಯಾಕೆ ಲಂಚ ತಗೊಂಡ್ ಕೆಲಸ ಮಾಡ್ಬೇಕು ಯಾಕರಿ ಮಾಡ್ಬಿಟ್ಟು ಅಲ್ವಾ ನಿಮ್ ದುಡ್ಡೇ ಬಂದಿಲ್ವಾ ಅದು ದುಡ್ಡು ಬಂದಿಲ್ವಾ ಬಂದಿರ್ಬೇಕಲ್ಲ ಹಿಸ್ಟ್ರಿ ಹಿಸ್ಟ್ರಿ ಡಿಲೀಟ್ ಮಾಡಕ್ ಫೋನ್ ಪೇಲಿ ಸ್ಕ್ರೀನ್ ಏ ಹ್ಮ್ ನಮ್ ஹிಸ್ಟರಿ ಒಂದ ಸಾರಿ ಓಪನ್ ಮಾಡ್ತೀನಿ ಅಷ್ಟೇ ಟೆಗ್ ಮಾಡ್ತೀನಿ ಆಗ್ಬಹುದು ನೋಡಿ ಅದು ನೀವೇ ತಗ್ ತೋರ್ಸಿ ஹிಸ್ಟರಿ ತೋರ್ಸಿ ನೀವು ನೀವು ಕಳ್ಸೋವರೆಗೂ ನಾವು ಹೋಗಲ್ಲ ಕೊಡಿ ಒಂದು ನಿಮಿಷ ನಾವು ನೋಡಬಹುದು ನಿಮ್ಮ ನೋಡಿ ಬಂದಿದೆಯಲ್ಲ ಯಾವಾಗ ಯಾವಾಗ ಬಂದಿರೋದು ನೋಡಿ ಟೈಮಿಂಗ್ಸ್ ನೋಡಿ ಮೇಲೆ ಮೇಲೆ ಟೈಮಿಂಗ್ಸ್ ಇರುತ್ತೆ ಅದೇ ಅಮೌಂಟ್ ಅದೇ ವಾಪಸ್ ಹಾಕಿ ಹಾಕಿ ವಾಪಸ್ ಹಾಕಿ ನಿಮ್ ಸರ್ಕಾರಿ ಫೀಸ್ ಎಷ್ಟ ಐತೆ ಅಷ್ಟೇ ತಗೋಬೇಕು ಮೇಡಮ್ ಎಲ್ಲಾ ನೀವ್ ಅಧಿಕಾರಿಗಳು ಎಲ್ಲಾ ಕಡೆ ಹೋದ್ರೂ ಇದೆ ಎಲ್ಲಾ ಕಡೆ ಹೋದ್ರು ಇದೆ ಎಲ್ಲಾ ಸಬೂಬುಗಳೇ ರೂ ರೂಪ ಅನ್ನೋ ಏನು ಜನನ ಮರಣ ಪತ್ರ ತಗೊಳ್ಳೋ ಅವರು ಎಷ್ಟು ಎಷ್ಟೊಂದು ಜನನ ಪ್ರಮಾಣಕ್ಕೆ ಎಷ್ಟು ತಗೊಬೇಕು ಸರ್ ಮಿನಿಮಮ್ ಫೀಸ್ ಅಲ್ಲ ಲಂಚ ತಗೊಂಡಿದ್ದಾರೆ ಫೋನ್ ಪೇ ಮುಖಾಂತರ ಲಂಚ ತಗೊಂಡಿದ್ದಾರೆ ಯಾರು ಹೇಳಿತಲ್ಲ ರೆಕಾರ್ಡ್ಸ್ ಇದೆ ನಮ್ಮ ಮಾತ್ರ ಅಲ್ಲ ಯಾಕೆ ಕೊಟ್ರಿ ಅಂತ ಕೇಳೋದಲ್ಲ ಯಾಕೆ ಈಸ್ಕೊಂಡ್ರಿ ಅಂತ ನೀವು ಕೇಳಬೇಕು ಸಾರ್ವಜನಿಕರ ಕತೆ ಬಿಟ್ಬಿಡಿ ಅಲ್ಲಿ ಜನಕೂ ಗೊತ್ತಾಗಲ್ಲೂಷನ್ ತಂದಿದ್ರೆ ಏನು ಎಂತ ಹೇಳ್ಬಿಟ್ಟು ನಿಮ್ಮ ಸಮಸ್ಯೆ ಬಗೆಹರಿಸಬಹುದಾಗಿತ್ತಲ್ಲ ಅಲ್ಲ ಶುಲ್ಕದ ಬೋರ್ಡ್ ಎಲ್ಲ ಹಾಕಿದೀರ ನೀವು ಎಲ್ಲಿದೆ ಶುಲ್ಕ ಇವಾಗ ಜನ ಪ್ರಮಾಣ ಪತ್ರಕ್ಕೆ ಶುಲ್ಕತ್ ಬೋರ್ಡ್ ಎಲ್ಲ ಹಾಕಿದೀರ ಐತಿ ಅಲ್ಲ ಎಲ್ಲ ಹಾಕಿದೀರಾ ನಿಮ್ ಜವಾಬ್ದಾರಿ ಅದು ಔರ ಹೆಕ್ತರ ಜವಾಬ್ದಾರಿ ಏನು ಗಲಾಟೆ ಅಲ್ಲ ಸರ್ ಕೇಳ್ತಾ ಇದೀವಿ ನಾವು ನಾವು ರೀತಿಲ್ಲಿ ಕೇಳ್ತಾ ಇಲ್ಲ ಕಾಲಕ್ಕೆ ಬಿದ್ದು ಕಾಲಕ್ಕೆ ಬಿದ್ದು ನಮಸ್ಕಾರ ಮಾಡಿ ಸರ್ ಕಾಲಕ್ಕೆ ಬಿತ್ತೀನಿ ನಿಮಗೆ ಫುಲ್ ಮಾಡ್ತೀನಿ ಅಲ್ಲ ನಾವೇ ಬ್ಲೇಮ್ ಮಾಡ್ತಾ ಇಲ್ಲ ಶುಲ್ಕದ ಎಲ್ಲ ಹಾಕಿದಿರಾ ಅಲ್ಲ ಸರಿ ಶುಲ್ಕ ಬೋರ್ಡ್ ಎಲ್ಲ ಹಾಕಿದಿರಾ ಸರ್ ಇರ್ಕೊಳ್ಲೇ ದರ ಪಟ್ಟಿ ಹಾಕ್ಬೇಕು ಯಾವ್ದಾದ ಏನೇನು ಅಂತ ಇದು ಅದು ಸರ್ಕಾರದ ಆದೇಶ ಇದು ದರಪಟ್ಟಿ ಬೇಗ ಇವತ್ತು ನಾಳೆನೇ ಹಾಕ್ಸಿ ಸರ್ ಯಾವ ಯಾವ ಏನೇನಕ್ಕೆ ಜನನ ಪ್ರಮಾಣಕ್ಕೆ ಎಷ್ಟು ಮಹನ ಪ್ರಮಾಣಕ್ಕೆ ಎತ್ತು ಎಷ್ಟು ನಿಮ್ಗೆ ಏನೇ ಸೌಲಭ್ಯಗಳು ಕೊಡ್ತಿರೋ ಎಲ್ಲದಕ್ಕೂ ಎಷ್ಟೆಷ್ಟು ದರ ಪ್ರಮಾಣ ಹಾಕ್ಬೇಕು ಸುಮ್ಮನೆ ಏನೋ ಸರ್ ಸರ್ಕಾರಿ ಸರ್ಕಾರಿ ಕೆಲಸ ಅಂದ್ರೆ ಕಾಟಾಚಾರ ಅವ್ರ ಅವ್ರೆ ಅವ್ರಿಗೆ ಎಕ್ಸ್ಪ್ಲೇಷನ್ ಕೇಳ್ರಿ ಏನೇನಾಗಿದೆ ಆಗಿದೆ ಕಥೆ ಅಂತ ಸರ್ ನೀವೇ ಒಂದು ಸ್ವಲ್ಪ ಎಕ್ಸ್ಪ್ಲೇಷನ್ ಕೊಡಿ ಅವ್ರಿಗೆ ನಾವು ಇನ್ನೊಂದ್ಸರಿ ನಾವು ಇನ್ನೊಂದ್ಸರಿ ಬರ್ತೀರ ಅವ್ರನ್ನ ಕ್ರಮ ತಗೊಂಡಿರ್ಬೇಕು ಸರ್